ನಮ್ಮ ಚಿನ್ನಿ ಹೊಚ್ಕೊಂಡ್ ಮಕ್ಕಂತ ನೋಡ್ರಿ ಮತ್ತೆ. ಮಕ್ಕ ಮಕ್ಕ 7:30ಗೆ ಎಬ್ರಿಸ್ತೀನಿ. ಗುಂಡ ಬೆಳಗ್ಗೆನೆ ಎದ್ದು ಅಳಿಲ್ ನೋಡ್ತಾ ಇದ್ದಾನ. ಓಚ್ ಹೊತ್ತ ಸೌಂಡ್ ಕರ್ರಾಸು ಅಮ್ಮೆ ಕಾ ಹೇ ವಾ?
वहाँ है, देखो वहाँ है।
हाँ, यहाँ है देख, क्यों चीका मारा, कोई कोई कर।
उसका पूंछ हिला रहेगा ना। देखो देखो देखो, गया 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 गया। ओए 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 ओए, देखो देखो देखो, ये मैं आता हूँ।
हाँ, भी आया देख इधर, देख रहा देख।
तुम्हें वीडियोग्राफर पेशाब
कौन देख रहा देखे हम बैठ ले को भी गया.
अंदर क्या है?
ಬಾಕ್ಸಿಗೆ ಕಟ್ಕೊಂಡೋಗಿದ್ವಿ ಜಿಲೇಬಿ, ತಿನ್ನೋಕ್ಕಾಗಿಲ್ಲ, ಟೈಮ್ ಆಗಿಬಿಡ್ತು. ಸೊ ಹಾಗಾಗಿ ಇಲ್ಲೇ ಬಂದು ತಿಂತಾಯಿದ್ವಿ. ವಿಹಾನಿಗೆ ನಮ್ಮ ಸ್ಟೂಡೆಂಟ್ ಕ್ರೀಮ್ ಬನ್ ಕೊಟ್ಟಿದ್ದಾರೆ ನೋಡ್ರಿ.
ಕ್ರೀಮ್ ಬನ್.
ಕ್ರೀಮ್ ಬನ್ ಕಾಕ್ದೇಕು ಆದಾಗ ಕರ್ಕೋದೇಕು ಯಾನ್ ಅಲ್ಲಿಲ್ಲ.
उनमें रेड है।
ಆದ ಕರ್ ಯಾನ್ ಕರ್.
खा के देखो।
आधा कर पीस कर बा, बीच में देखेंगे.
लेते लेते लेते।
है? है है ಕ್ರೀಮ್ ಬನ್. ಇಲ್ಲಿ ನನ್ನ ಮಗ ಪಾಪ ಕೇಳ್ತಾನಂತ ಆಸೆಯಿಂದ ತಂದ್ಕೊಟ್ರೆ ನನಗೆ ಒಂದು ಪೀಸ್ ಕೊಡ್ತಾ ಇಲ್ಲ, ಹಂಗೆ ತಿಂತವನೆ ಒಂದು ಪೀಸು.
उसमें कट कर लिया।
ಚೋಟಾಸ ಚೋಟ ಎಕ್ಕಿಚ್ ಪೀಸ್ ಬಸ್ ಎತ್ತಾಚ್. ಪಿಕ್ಚರ್ ನೋಡ್ಕೊಂತ, ಶ್ರೀಮಂತಡು ಪಿಕ್ಚರ್ ನೋಡ್ಕೊಂತ ತಿಂತಾ ಇದ್ದಾರೆ ನೋಡ್ರಿ. ವಿಹಾನ್ ಬಂದ್ಬಿಟ್ಟು ಮ್ಯಾಗಿ ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತ ಕೇಳ್ತಾವನೆ. ಸೊ ಹಾಗಾಗಿ 2 ಪ್ಯಾಕೆಟ್ ಮ್ಯಾಗಿ ಮಾಡ್ತಾಯಿದ್ದೀನಿ.
ಇಷ್ಟ ಇಷ್ಟಿಷ್ಟು ಸಣ್ಣದ.
ಎರಡು ಮಾಡ್ತೀನಿ, ನಿನ್ಗೊಂದು ನನಗೊಂದು, 2 ಪ್ಯಾಕೆಟ್. ಎಷ್ಟು ಅದಾವ ನೋಡ್ತೀನಿ. ಆ್ಯಕ್ಚುಲಿ ಇಲ್ಲ, ಎಲ್ಲ ಕಾಫಿ ಪೌಡರ್ ಇರೋದಿಲ್ಲಿ.
ಹಾಕಿ ಮಾಡ್ತೀರಾ?
ಇಲ್ಲ, ಇರೋದೇ 2 ಪ್ಯಾಕೆಟ್ ತಗೋ, ಅದರಲ್ಲೇ ಮಾಡ್ತೀನಿ. ಅದ್ರೊಳಗೊಂದು ಮ್ಯಾಗಿ ಮಸಾಲ.
ಹಾಕಿ ಮಾಡ್ತೀರಾ, ಹಂಗೆ ಮಾಡ್ತೀರಾ?
ಎಕ್ಸ್ಟ್ರಾ ಮ್ಯಾಗಿ ಮಸಾಲ ಇಲ್ಲಿದಾವೆ ನೋಡ್ರಿ. ಎಕ್ಸ್ಟ್ರಾ ಮ್ಯಾಗಿ ಮಸಾಲ ಒಂದೆರಡು ಪ್ಯಾಕೆಟ್ ಹಾಕ್ತೀನಿ. ಮೆಹಂದಿ ಬಂದ ತಕ್ಷಣ ಮಾಡಿದ್ದಿದೆ ಕೆಲಸ, ಮೆಹಂದಿ ಬಿಡಿಸ್ಕೊಂಡಿತ್ತು. ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ, ಅಲ್ತಮಶ್ ರೆಡ್ ಕಲರ್ ಕಾಣಲ್ಲ ನೀವು. ಮೆಹಂದಿ ಮ್ಯಾಗಿ 2 ಪ್ಯಾಕೆಟ್ ಮ್ಯಾಗಿ ಮಾಡ್ಬೇಕಂತ ವಿಹಾನಿಗೆ. ಸೊ ಮ್ಯಾಗಿ ಮಾಡೋಕೆ ಇಟ್ಟಿದ್ದೀನಿ. ಅದಾದ್ಮೇಲೆ ನಾವು ಚಹಾ ಮಾಡ್ಕೋತೀವಿ. ವಿಹಾನಿಗೆ ಮ್ಯಾಗಿ.
ಎಲ್ಲಿ?
ಹಾಂ.
ಏನ್ ಇಟ್ಟಿದ್ದೀರಾ?
ಮ್ಯಾಗಿ ಮ್ಯಾಗಿ. 2 ನಿಮಿಷ ರೇಷೋರ್ ಮನೆಗೆ ಹೋಗಿ ಬರಂತಡಿ ಅಂತೇಳಿ ಹೊರಟಿದ್ದೀನಿ. ಇವಂದೊಬ್ಬಂದು ಕಾಟ ನನಗೆ, ಅಮಿ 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 ಅಂತೇಳಿ ಇವತ್ತು. ಬಾರಪ್ಪ.
ये बैट है।
ಅವ್ರಿಗೆ ಫುಲ್ ಡೇ ಇತ್ತು, ಹಂಗಾಗಿ ಮಧ್ಯಾಹ್ನ ಇರಲಿಲ್ಲ ಅವರು. ಸೊ ಬಾರಪ್ಪಿ ಹೋಗೋಣ, ಈಗ ಬಂದಿರ್ತಾರೆ, ಹೋಗಿ ಬರೋಣ ಅಂತೇಳಿ ಹೊರಡ್ತಿದ್ದೀನಿ. ಕಿತ್ತಾಪತಿ ಕಿತ್ತಾಪತಿ ರಂಗ. ಮ್ಯಾಗಿ ಮಾಡ್ಕೊಂಡು ತಿಂದ್ವಿ, ಚಹಾ ಕುಡಿದ್ವಿ. ಒಂದೆರಡು ರೌಂಡ್ ಹಿಂಗೆ ಹೋಗಿ ಬಂದು ಮತ್ತು ಮನೆ ಕೆಲಸ ಶುರು ಹಚ್ಕೋಬೇಕು. ಮೆಹಂದಿ ನೋಡ್ರಿ ಎಷ್ಟು ಚಂದ ಆಗೈತಿ, ಎಷ್ಟು ಚಂದ ಆಗೈತಿ. ಒಂದು ಟಿವಿ ಕನೆ ಮೆಹಂದಿ ಕೋನೆ ಹೋಬಿಲೇಕ. ರೇಷು ಕೇಳಿದ್ರೆ ಹಾಕಕ್ಕೆ ಬರ್ತೈತಿ. ಆ ಕಾರ್ನರಲ್ಲಿ ರೇಷು ಮನೆ ಇರೋದು. ಬಂದ ನೋಡ್ರಿ ಇವ್ನು ಹೀರೋ. ಒಟ್ಟು ಆಟಾಡಕ್ಕೆ ಏನಾದರೂ ಒಂದು ಕೈಗಿರ್ಬೇಕದ. ಹಾಂ ನಡಿ, ನಾಯಿಗಳು ನೋಡಿ ಎಷ್ಟದಾವ. ನೈ ರೇ ಗೊಂಕು ಜಾತುಕರ್ಗೆ ಬಲಿತಿ. ಇದೆಲ್ಲ ಪ್ಯಾಕ್ ಆಗೈತಂದ್ರೆ ಮೋಸ್ಟ್ಲಿ ಹೋಗಿರ್ತಾಳೆ ಊರಿಗೆ. ಊರಿಗೆ ಹೋಗ್ಬೇಕು, ಚೀಲದ ನೀರೈತೆ ತಂಗಿಗೆ ಅಂತ ಹೇಳಿದ್ಲು. ತಡಿ ಫೋನ್ ಹಚ್ತೀನಿ. ನಾಯಿ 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 ಅಂತ ಎದುರ್ತಾನೆ. ಎಲ್ಲೈತೆ ಬಾರಪ್ಪ ನಾಯಿ?
ನೋಡಿ.
ಅಲ್ಲಿ ಹೋಗಿತ್ತು ಬಾ, ಅತ್ತಾಗ ಅತ್ತಾಗ ಹೋಗಿತ್ತು ಬಾ. ಚಲ್ ಗೈ ಹಿಂಗೆ ಏ ಗಯೆ ಉನೆ ಗೌಂಕು ಗೈ. ಮಾಡೋ ಕೆಲಸ ಬಿಟ್ಟು ಬೇಡ್ದಿರೋ ಮಾಡೋ ಕೆಲಸ ಮಾಡ್ಕೊಂಡು ಕೂತವ ನಾನು ನೋಡ್ರಿ ಅವ್ನು. ಏನು ಮಾಡ್ಬೇಕಂತಿದ್ಯಾ ಇವಾಗ? ಅದನ್ನು ಅಂಟಿಸ್ಬೇಕಾ ಬೋರ್ಡಿಗೆ ಬುಕ್ಕನ್ನು? ಅಂಟಲ್ಲ ಪಿ, ವಜಾ ಆಗತ್ತದು.
ಯಾಕಂದ್ರೆ ಓದಬೇಕು.
ಹ್ಞೂ ಟೈಮ್ 11 ಗಂಟೆ ಆಗೈತೆ. ಮಕಣದ್ ಬಿಟ್ಟು ಮಾಡೋದು ನೋಡು, ಮಾಡೋದು ನೋಡು. ನಡಿ ಎದ್ದು ನಡಿ ಮಕ ನಾನು ನಡಿ ಎದ್ದಳ. ಐ ಅದೇನದು ಹಣೆಗೆ ಎಲ್ಲಿ ತಿರುಗ ತಿರುಗಿತ್ಲಾಗೆ ತಿರುಗಪ್ಪ ಇತ್ಲಾಗೆ. ಯಾಕದು ಹಣೆಗೆ ಹಚ್ಕೊಂಡಿದೀಯ?
ಹಿಂಗೆ.
ಆ?
ಸರಿ. ಅಮ್ಮ, ಬೇಡ ಬೇಡ, ನೋವಾಗ್ತಿದೆ. ಗಿರ್ತಾ ಹೋಗ. ಅಮ್ಮೇ.
ಎಣ್ಣೆ ಡಬ್ಬ ಅಟ್ಲಿ ಎತ್ತಿಟ್ಟು ಮಕ್ಕ ಬಾ.
ಇಲ್ಲ, ಹತ್ತಿರ.